ಸ್ನೇಹಿತರೇ, Adithya Mandala ಕ್ಕೆ ಸ್ವಾಗತ ಸುಸ್ವಾಗತ. Adithya ಸಿದ್ಧಾಂತ, ಸೂರ್ಯ ಸಿದ್ಧಾಂತ, ಬಿಗ್ ಬ್ಯಾಂಗ್ ಥಿಯರಿ. ಈ ವಿದ್ಯಮಾನ ನಡೆದ ನಂತರ ಸೂರ್ಯನ ಸುತ್ತಲೂ ಸುತ್ತುತ್ತಿದ್ದ ಕಲ್ಲು ಬಂಡೆಗಳು, ಅನಿಲಗಳು, ಧೂಳು ತಮ್ಮ ಚಲನೆಯಿಂದ ಒಂದಕ್ಕೊಂದು ಡಿಕ್ಕಿ ಹೊಡೆಯುತ್ತಾ ತನ್ನದೇ ಕಕ್ಷೆಯನ್ನು ನಿರ್ಮಾಣ ಮಾಡಿಕೊಂಡು ಕ್ರಮೇಣ ಒಂದಕ್ಕೊಂದು ಆಕರ್ಷಿಸಲು ಪ್ರಾರಂಭಿಸಿದವು. ಸಾವಿರಾರು ವರ್ಷಗಳು ನಡೆದ ಈ ಪ್ರಕ್ರಿಯೆಯಲ್ಲಿ ದ್ರವ್ಯರಾಶಿಗಳೆಲ್ಲ ಒಂದೆಡೆ ಸೇರಿ ಕುದಿಯುವ ಲಾವಾದ ಉಂಡೆಯಾಗಿ ಭೂಮಿಯ ನಿರ್ಮಾಣ ಕಾರ್ಯಕ್ಕೆ ಚಾಲನೆ ನೀಡಿದವು. ಹಲವು ವರ್ಷಗಳ ನಿರಂತರವಾಗಿ ಕುದಿಯುವ ಲಾವಾದಂತಿದ್ದ ಈ ಉಂಡೆಗೆ ದೈತ್ಯಾಕಾರದ ಉಲ್ಕೆಯೊಂದು ಅಪ್ಪಳಿಸಿದ ಕಾರಣ ಅಪಾರ ಪ್ರಮಾಣದ ಕಲ್ಲು ಮತ್ತು ಧೂಳು ವಾತಾವರಣ ಸೇರಿಕೊಂಡಿತು. ಈ ರೀತಿ ಭೂಮಿಯ ಉಂಡೆಯಿಂದ ಬೇರ್ಪಟ್ಟ ವಸ್ತುಗಳು ಸೇರಿಕೊಂಡು ಮತ್ತೊಂದು ಉಂಡೆಯ ರೂಪವನ್ನು ಪಡೆದುಕೊಂಡಿತು. ಅಗ್ನಿಗೋಳವಾಗಿ ಪರಿವರ್ತನೆಗೊಂಡ ಆ ಬೆಂಕಿಯ ಉಂಡೆ ವಾತಾವರಣ ಇಲ್ಲದ ಕಾರಣ ತಂಪಾದ ಚಂದ್ರನಾಗಿ ಪರಿವರ್ತನೆಯಾಗಿತ್ತು. ಕಾಲಾನಂತರ ಸೃಷ್ಟಿಯ ಕೌತುಕ ಎಂಬಂತೆ ಆಕಾಶದಿಂದ ಭೂಮಿಗೆ ನಿರಂತರವಾಗಿ ಆಕಾಶಕಾಯಗಳು ಬಂದು ಅಪ್ಪಳಿಸಲು ಪ್ರಾರಂಭಿಸಿತು. ನಿರಂತರವಾಗಿ ಬಂದು ಭೂಮಿಗೆ ಅಪ್ಪಳಿಸುತ್ತಿದ್ದ ಆಕಾಶಕಾಯಗಳು ಈ ಬಾರಿ ಭೂಮಿಗೆ ನೀರನ್ನು ಹೊತ್ತು ತಂದಿತ್ತು. ಕೆಂಪು ಸೂರ್ಯನಂತೆ ಬಿಸಿಯಾಗಿದ್ದ ಭೂಮಿಯ ಮೇಲ್ಮೈ ನಿಧಾನವಾಗಿ ನೀರು ಆವರಿಸಲು ಪ್ರಾರಂಭವಾಯಿತು. ಸಾವಿರಾರು ವರ್ಷಗಳ ಕಾಲ ನಡೆದ ಈ ವಿದ್ಯಮಾನದಿಂದ ಭೂಮಿಯ ಬಿಸಿಯನ್ನು ತಣಿಸಿ ಇಡೀ ಭೂಮಂಡಲ ನೀರಿನಿಂದ ಆವೃತವಾಗುವಂತೆ ಮಾಡಿತು. ಆದರೆ ಒಂದು ಕಾಲದ ಬೆಂಕಿ ಉಂಡೆಯಂತೆ ಕಂಗೊಳಿಸುತ್ತಿದ್ದ ಭೂಮಿ ನೀರಿನ ಪ್ರಭಾವದಿಂದ ನೀಲಿ ಉಂಡೆಯಾಗಿ ಪರಿವರ್ತನೆಗೊಂಡಿತ್ತು. ಈಗ ಸಮುದ್ರ, ಸಾಗರಗಳಲ್ಲಿ ನಾವು ನೋಡುವ ಅಗಾಧವಾದ ಪ್ರಮಾಣದ ನೀರಿನ ಮೂಲ ಆ ಆಕಾಶಕಾಯಗಳು. ಭೂಮಿಯ ಮೇಲಿದ್ದ ನೀರನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳಲು ಚಂದ್ರ ಎನ್ನುವ ಕಳ್ಳ ಪ್ರಯತ್ನವನ್ನು ಪ್ರಾರಂಭಿಸಿದನು. ಭೂಮಿಯ ಮೇಲಿನ ನೀರೂ ಸಹ ಚಂದ್ರನಿಂದ ಆಕರ್ಷವಾದ ಕಾರಣ ಸಮುದ್ರದಲ್ಲಿ ಚಂಡಮಾರುತಗಳು ಸೃಷ್ಟಿಯಾಗಲು ಪ್ರಾರಂಭಿಸಿತು. ಭೂಮಿಯ ಮತ್ತು ಚಂದ್ರನಿನ ಈ ಸಂಘರ್ಷ ಕೋಟ್ಯಾಂತರ ವರ್ಷಗಳು ನಡೆಯಿತು. ಕಡೆಗೆ ಚಂದ್ರನಿಗೆ ಸೋಲಾಯಿತು. ಭೂಮಿ ತನ್ನ ಗುರುತ್ವಾಕರ್ಷಣೆಯ ಬಲ ಹೆಚ್ಚಿಸಿಕೊಳ್ಳಲು ಪ್ರಾರಂಭಿಸಿದಾಗ ಚಂದ್ರನು ಭೂಮಿಯಿಂದ ದೂರ ಸರಿಯಲು ಪ್ರಾರಂಭಿಸಿದನು. ಚಂದ್ರ ದೂರ ಸರಿದ ನಂತರ ಸಮುದ್ರದ ನೀರು ಶಾಂತವಾಯಿತು. ಭೂಮಿ ತಟಸ್ಥವಾಗಲು ಪ್ರಾರಂಭವಾಗುವಷ್ಟರಲ್ಲಿಯೇ ಆಕಾಶಕಾಯಗಳು ಮತ್ತೆ ಭೂಮಿಗೆ ಅಪ್ಪಳಿಸಲು ಪ್ರಾರಂಭಿಸಿತು. ಆದರೆ ಈ ಬಾರಿ ಭೂಮಿಯ ಮೇಲೆಲ್ಲ ನೀರಿದ್ದ ಕಾರಣ ಅವುಗಳು ಸಾಗರದ ಸ್ಥಳ ಸೇರಿತ್ತು. ಆದರೆ ಈ ಬಾರಿ ಬಂದ ಆಕಾಶಕಾಯಗಳು ಹಿಂದಿನಂತೆ ನೀರನ್ನು ತರಲಿಲ್ಲ, ಬದಲಿಗೆ ಅನಿಲಗಳನ್ನು ಹೊತ್ತು ತಂದಿತ್ತು. ಈ ಅನಿಲಗಳಲ್ಲಿ ಇಂಗಾಲ ಅಂದರೆ ಕಾರ್ಬನ್ ಮತ್ತು ಅಮಿನೋ ಆಮ್ಲಗಳು ಅಮಿನೋ ಆಸಿಡ್ ತುಂಬಿತ್ತು. ಸಮುದ್ರದಾಳದಲ್ಲಿ ನೀರಿನೊಂದಿಗೆ ನಡೆದ ರಾಸಾಯನಿಕ ಕ್ರಿಯೆಯಲ್ಲಿ ಏಕಕೋಶ ಜೀವಿಗಳು ಅಂದರೆ ಸಿಂಗಲ್ ಸೆಲ್ ಬ್ಯಾಕ್ಟೀರಿಯಾ ಹುಟ್ಟಿಕೊಂಡಿತು. ಈ ವಿದ್ಯಮಾನವನ್ನು ನಮ್ಮ ಪುರಾಣಗಳಲ್ಲಿ Dashavathara ದ ಕಲ್ಪನೆ ನೀಡಿ ಭೂಮಿಯ ಉಗಮದ ಹಾಗೂ ಜೀವಿಗಳ ವಿಕಾಸದ ವಿವರಣೆಯನ್ನು ಸಾಮಾನ್ಯ ಜನರಿಗೂ ಅರ್ಥವಾಗುವ ರೀತಿಯಲ್ಲಿ ಒಂದು ಮಹಾಜ್ಞಾನವನ್ನು ಮತ್ತು ಅತ್ಯದ್ಭುತ ಇತಿಹಾಸವನ್ನು ಸುಲಭವಾಗಿ ಸರಳವಾಗಿ ನಮ್ಮ ಪುರಾತನ ಜ್ಞಾನಿಗಳು ಅಂದರೆ ಋಷಿಮುನಿಗಳು Dashavathara ದ ಕಥೆಯ ರೂಪದಲ್ಲಿ ಹೇಳಿದ್ದಾರೆ.
ಭೂಮಿಯ ಉಗಮದ ಕಥೆಯನ್ನು ನಿಮಗೆ ಹೇಳಿದ ಮೇಲೆ ಈ ವಿಚಾರವನ್ನು ಹೇಳದೇ ಇದ್ದರೆ ಪುರಾತನ ಭಾರತೀಯರ ಜ್ಞಾನವನ್ನು ಮರೆಮಾಚಿದಂತಾಗುತ್ತದೆ. ಆದ್ದರಿಂದ Dashavathara ಹಾಗೂ ಭೂಮಿಯ ಮೇಲಿನ ಜೀವಿಗಳ ಸೃಷ್ಟಿಗೆ ಸಂಬಂಧಿಸಿದ ವಿವರಗಳ ಸಾಮ್ಯತೆಯನ್ನು ನಿಮಗೆ ತಿಳಿಸುವ ಪ್ರಯತ್ನ ಮಾಡುತ್ತೇನೆ. ಹಲವು ಕೋಟಿ ವರ್ಷಗಳ ನಂತರ ಸಮುದ್ರದಲ್ಲಿ ಜೀವಿಗಳು ದ್ಯುತಿಸಂಶ್ಲೇಷಣೆ ಕ್ರಿಯೆಯನ್ನು ಪ್ರಾರಂಭಿಸಿತು. ಇದರಿಂದ ಬಿಡುಗಡೆಯಾದ ಆಮ್ಲಜನಕದಿಂದ ಏಕಕೋಶ ಜೀವಿಗಳು ಅಂದರೆ ಸಿಂಗಲ್ ಸೆಲ್ ಬ್ಯಾಕ್ಟೀರಿಯಾ ಹುಟ್ಟಿಕೊಂಡವು. ಕಾಲಾನಂತರ ಜಲಚರ ಜೀವಿಗಳು ಅಂದರೆ ನೀರಿನಲ್ಲಿ ಜೀವಿಸಬಲ್ಲ ಜೀವಿಗಳು ಹುಟ್ಟಲು ಪ್ರಾರಂಭವಾಯಿತು. ಈ ನೀರಿನಲ್ಲಿ ಜೀವಿಸುವ ಜಲಚರಗಳು ಅಂದರೆ ಮೀನಿನ ಉಗಮವನ್ನು Dashavathara ದ ಮೊದಲನೇ ಅವತಾರವಾಗಿ ಮಹಾವಿಷ್ಣುವಿನ ಅವತಾರವಾದ ಮತ್ಸ್ಯಾವತಾರದ ಕಥೆಯನ್ನು ಹೇಳಿದ್ದಾರೆ. ನೀರಿನ ಆಳದಲ್ಲಿ ನಡೆಯುತ್ತಿದ್ದ ದ್ಯುತಿಸಂಶ್ಲೇಷಣೆ ಕ್ರಿಯೆಯಿಂದ ಹೆಚ್ಚಾದ ಆಮ್ಲಜನಕ ಭೂಮಿಯ ಮೇಲಿನ ವಾತಾವರಣ ಸೇರಲು ಪ್ರಾರಂಭವಾಯಿತು. ಭೂಮಿಯ ಮೇಲೆ ವಾತಾವರಣಕ್ಕೆ ಹೆಚ್ಚಾಗಿ ಸೇರುತ್ತಿದ್ದ ಆಮ್ಲಜನಕದ ಪ್ರಭಾವದಿಂದ ಜ್ವಾಲಾಮುಖಿಗಳು ಹುಟ್ಟಿಕೊಂಡು ಸಾಕಷ್ಟು ಅನಿಲಗಳನ್ನು ಉತ್ಪತ್ತಿ ಮಾಡಲು ಪ್ರಾರಂಭಿಸಿತು. ಅದರಲ್ಲಿ ಕಾರ್ಬನ್ ಡೈಆಕ್ಸೈಡ್ ನೀರಿನಲ್ಲಿ ಬೆರೆತು ಆಮ್ಲ ಮಳೆ ಸುರಿಸಲು ಕಾರಣವಾಯಿತು. ನಿರಂತರವಾಗಿ ಸುರಿಯುತ್ತಿದ್ದ ಆಮ್ಲ ಮಳೆಯ ಕಾರಣ ಭೂಮಿಯ ಮೇಲಿನ ಉಷ್ಣತೆ ಕಡಿಮೆಯಾಗಲು ಪ್ರಾರಂಭವಾಯಿತು. ವಾತಾವರಣ ಸೇರಿದ ಇಂಗಾಲಾಮ್ಲ ಸೂರ್ಯನ ಕಿರಣಗಳೂ ಸಹ ಭೂಮಿಗೆ ಸೇರಲು ಆಗದಂತೆ ಮಾಡಿಬಿಟ್ಟಿತು. ಹೀಗಾಗಿ ಭೂಮಿಯ ಮೇಲಿನ ಉಷ್ಣತೆ ಕಡಿಮೆಯಾಗಿ ಹಿಮಯುಗ ಪ್ರಾರಂಭವಾಯಿತು. ಹಲವಾರು ವರ್ಷಗಳ ಕಾಲ ನಡೆದ ಈ ವಿದ್ಯಮಾನದಲ್ಲಿ ಭೂಮಿ ಒಂದು ಹಿಮದ ಉಂಡೆಯಾಗಿ ಪರಿವರ್ತನೆಗೊಂಡಿತು.
ಅಪಾರ ಪ್ರಮಾಣದ ಹಿಮ ಕೂಡ ಶೇಖರಣೆಯಾಯಿತು. ಈ ಹಿಮವನ್ನು ಕರಗಿಸಲು ಸೂರ್ಯನಿಂದಲೂ ಸಹ ಸಾಧ್ಯವಾಗದ ಸ್ಥಿತಿ ನಿರ್ಮಾಣವಾಯಿತು. ಈಗ ಅಪಾರ ಪ್ರಮಾಣದಲ್ಲಿ ಭೂಮಿಯ ಮೇಲೆ ಶೇಖರಣೆಯಾಗಿದ್ದ ಹಿಮವನ್ನು ಕರಗಿಸುವ ಕಾರ್ಯ ನಡೆಯಬೇಕಿತ್ತು. Dashavathara ದ ಕಥೆಯ ಪ್ರಕಾರ ಮಂದಾರ ಪರ್ವತವನ್ನು ಕಡಿಗೋಲಾಗಿ ಮಾಡಿ ವಾಸುಕಿ ಎಂಬ ಸರ್ಪವನ್ನು ಹಗ್ಗದಂತೆ ಸುತ್ತಿ ಕಡಿಯುವ ಕೆಲಸ ಅಂದರೆ ಮಂಥನ ಕಾರ್ಯ ಪ್ರಾರಂಭ ಮಾಡಲಾಯಿತು. ಈ ಕಾರ್ಯ ಮಾ ನಡೆಯುವಾಗ ಕುಸಿಯುತ್ತಿದ್ದ ಮಂದಾರ ಪರ್ವತವನ್ನು ಸ್ಥಿರವಾಗಿ ನಿಲ್ಲಿಸಲು ಮಹಾವಿಷ್ಣುವು ಕೂರ್ಮ ಅಂದರೆ ಆಮೆಯ ಅವತಾರ ಪಡೆದು ಪರ್ವತದ ಬುಡದಲ್ಲಿ ಆಧಾರವಾಗಿ ನಿಲ್ಲುತ್ತಾನೆ. ಈ ಆಮೆಯ ಅವತಾರವನ್ನು ವಿಷ್ಣುವಿನ ಎರಡನೇ ಅವತಾರವೆಂದು ಕಥೆಯಲ್ಲಿ ತಿಳಿಸುವುದರ ಜೊತೆಗೆ ಭೂಮಿಯ ಮೇಲೆ ಉಭಯಚರ ಜೀವಿಗಳು ಅಂದರೆ ಭೂಮಿಯ ಮೇಲೆ ಮತ್ತು ನೀರಿನಲ್ಲಿ ಎರಡೂ ಕಡೆ ಜೀವಿಸಬಲ್ಲ ಜೀವಿಗಳು ಹುಟ್ಟಿಕೊಂಡ ವಿವರವನ್ನು ತಿಳಿಸಲಾಗಿದೆ. ಈಗ ವಾತಾವರಣ ಸೇರುತ್ತಿದ್ದ ಆಮ್ಲಜನಕವನ್ನು ಭೂಮಿಯ ಮೇಲೆ ವಾಸಿಸುವ ಜೀವಿಗಳು ಹೀರಿಕೊಳ್ಳಲು ಪ್ರಾರಂಭಿಸಿದವು. ಹಲವು ಕೋಟಿ ವರ್ಷಗಳ ನಂತರ ಭೂಮಿ ತನ್ನ ಕಕ್ಷೆಯಿಂದ ಜಾರಿ ನೀರಿಗೆ ಆಳದಲ್ಲಿ ಮುಳುಗಿದ ಕಥೆಯನ್ನು ಹಿರಣ್ಯಾಕ್ಷನೆಂಬ ರಾಕ್ಷಸ ಭೂಮಿಯನ್ನು ಅಪಹರಿಸಿ ಸಮುದ್ರದಾಳದಲ್ಲಿ ಬಚ್ಚಿಟ್ಟಿರುವುದಾಗಿ ಭೂಮಿಯನ್ನು ತನ್ನ ಕಕ್ಷೆಗೆ ಮರಳಿ ಸೇರಿಸಲು ಮಹಾವಿಷ್ಣು ತನ್ನ ಮೂರನೇ ಅವತಾರವಾಗಿ ವರಾಹ ರೂಪ ಅಂದರೆ ಹಂದಿಯ ಅವತಾರ ತಾಳಿ ಹಿರಣ್ಯಾಕ್ಷನನ್ನು ಸಂಹರಿಸಿ ಭೂಮಿಯನ್ನು ರಕ್ಷಿಸಿ ತಂದ ಎಂಬ ಕಥೆಯನ್ನು ಹೇಳಲಾಗಿದೆ. ಇದೇ ಅವತಾರದಲ್ಲಿ ಭೂಮಿ ಗುಂಡಾಗಿದೆ ಎಂಬ ಸತ್ಯವನ್ನು ಋಷಿಮುನಿಗಳ ಕಾಲದಲ್ಲೇ ಪ್ರಪಂಚಕ್ಕೆ ಪರಿಚಯಿಸಲಾಗಿದೆ.
ಮುಂದೆ ಭೂಮಿಯ ಸಮತೋಲನೆ ಕಾಪಾಡಬೇಕಾದ ಅಗ್ನಿ, ವಾಯು, ಜಲ ಮುಂತಾದ ಶಕ್ತಿಗಳನ್ನು ತನ್ನಲ್ಲಿ ಬಂಧಿಸಿಕೊಂಡು ತೊಂದರೆ ನೀಡುತ್ತಿದ್ದ ಹಿರಣ್ಯಕಶಿಪು ಎಂಬ ರಾಕ್ಷಸನನ್ನು ಸಂಹರಿಸಲು ಅರ್ಧ ಪ್ರಾಣಿ ಮತ್ತರ್ಧ ಮಾನವನ ರೂಪವಾದ ಮಹಾವಿಷ್ಣುವಿನ ನಾಲ್ಕನೇ ಅವತಾರವಾಗಿ ನರಸಿಂಹ ರೂಪವನ್ನು ತಾಳಿ ಹಿರಣ್ಯಕಶಿಪುವಿನ ಸಂಹಾರ ಮಾಡಿದರು ಎಂಬ ಕಥೆಯನ್ನು ಹೇಳಲಾಗಿದೆ. ಅಂದರೆ ಎರಡು ಕಾಲುಗಳಲ್ಲಿ ಭೂಮಿಯ ಮೇಲೆ ಚಲಿಸಬಲ್ಲ ಜೀವಿಗಳ ಉಗಮವನ್ನು ಈ ಅವತಾರದಲ್ಲಿ ವಿಶ್ಲೇಷಿಸಲಾಗಿದೆ. ಇನ್ನು ಯಾವುದೇ ದುಷ್ಟಶಕ್ತಿಗಳಿಂದ ಭೂಮಿಯನ್ನು ನಿಯಂತ್ರಿಸುವ ಕಾರ್ಯ ನಡೆಯಬಾರದೆಂದು ನಿರ್ಧರಿಸಿದ ಮಹಾವಿಷ್ಣು ಐದನೇ ಅವತಾರವಾಗಿ ವಾಮನ ರೂಪ ತಾಳಿದನು. ಒಂದು ಸಣ್ಣ ಬಾಲಕ ಆಕಾಶದೆತ್ತರಕ್ಕೆ ಬೆಳೆದು ಬಲಿಚಕ್ರವರ್ತಿಯನ್ನು ಬಲೀಂದ್ರ ಎಂಬ ಅಸುರ ಚಕ್ರವರ್ತಿಯನ್ನು ಪಾತಾಳಕ್ಕೆ ತುಳಿದ ಎಂಬ ಕಥೆಯನ್ನು ಹೇಳುತ್ತಾ, ಭೂಮಿಯ ಮೇಲೆ ಆಮ್ಲಜನಕ ಯಥೇಚ್ಛವಾಗಿ ದೊರಕುತ್ತಿದ್ದ ಪರಿಣಾಮ ಮಾನವನ ದೇಹದ ರಚನೆ ದೈತ್ಯಾಕಾರವಾಗಿ ಬೆಳೆಯುತ್ತಿದೆ ಎಂಬ ವಿಚಾರವನ್ನು ಈ ಅವತಾರದಲ್ಲಿ ವಿವರಿಸಲಾಗಿದೆ. ಇನ್ನು ಮಾನವ ಜನಿಸಿದ ಮೊದಲಿಗೆ ತನ್ನ ಆಹಾರವನ್ನು ಹುಡುಕುತ್ತಾ ಅಲೆಮಾರಿಯಾಗಿ ಸಂಚರಿಸುತ್ತಾ ನಂತರ ಬೇಟೆ ಪ್ರಾರಂಭಿಸಿದ ಕಥೆಯನ್ನು ಮಹಾವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮರನ್ನು ತೋರಿಸುವ ಮೂಲಕ ತಿಳಿಸುವ ಪ್ರಯತ್ನ ಮಾಡುತ್ತಾ, ಮೊದಲು ಮಾನವ ತನ್ನ ಆಹಾರಕ್ಕಾಗಿ ಭೂ ಸಂಚಾರ ಮಾಡುತ್ತಿದ್ದ ಎಂಬ ಕಥೆಯನ್ನು ಈ ಮೂಲಕ ಹೇಳಲಾಗಿದೆ. ಕ್ರಮೇಣ ಮಾನವನು ಒಂದು ಸ್ಥಳದಲ್ಲಿ ನೆಲೆ ನಿಂತು ಸ್ವಾವಲಂಬಿ ಜೀವನ ನಡೆಸುತ್ತಾ ನದಿ ತಪ್ಪಲುಗಳಲ್ಲಿ ತನಗೆ ಬೇಕಾದ ಆಹಾರವನ್ನು ತಾನೇ ಬೆಳೆದುಕೊಂಡು ಒಟ್ಟಿಗೆ ಜೀವಿಸಲು ಪ್ರಾರಂಭಿಸಿದ ಒಂದು ಸಂಪೂರ್ಣ ಸಮಾಜವನ್ನು ನಿರ್ಮಾಣ ಮಾಡಿಕೊಂಡು ನ್ಯಾಯ ನೀತಿ ಎಂಬ ಕಟ್ಟಳೆಗಳ ಸಿದ್ಧಾಂತವನ್ನು ಸೃಷ್ಟಿಸಿಕೊಂಡು ಮುಂದಿನ ಪೀಳಿಗೆಗೆ ದಾರಿದೀಪವಾಗಿ ನೆಲೆ ನಿಂತ ಮಹಾವಿಷ್ಣುವಿನ ಏಳನೇ ಅವತಾರವೇ ಮರ್ಯಾದಿ ಪುರುಷೋತ್ತಮ ಶ್ರೀರಾಮಚಂದ್ರ ಮೂರ್ತಿಯ ಅವತಾರ. ಹಿರಿಯರಲ್ಲಿ ಭಕ್ತಿ, ಸಮಾಜದಲ್ಲಿ ಎಲ್ಲ ವಿಧದ ಜನಗಳ ಬಗ್ಗೆ ಗೌರವ ಹೊಂದಿ ಬದುಕು ಸಾಗಿಸುವ ಪರಿಯನ್ನು ಈ ಸಮಾಜಕ್ಕೆ ಪರಿಚಯಿಸಿದ ಮಹಾಪುರುಷನ ಕಥೆಯನ್ನು ಈ ಅವತಾರದಲ್ಲಿ ಪರಿಚಯಿಸಲಾಗಿದೆ. ನಂತರ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ ಎಂಬ ಸಿದ್ಧಾಂತವನ್ನು ಪಾಲಿಸುತ್ತಾ ತಪ್ಪು ಮಾಡಿದವರು ತನ್ನವರೇ ಆದರೂ ಲೆಕ್ಕಿಸದೆ ಕಂಸ, ಜರಾಸಂಧ, ನರಕಾಸುರ ಮುಂತಾದ ಮಹಾದೈತ್ಯರನ್ನು ಸಮ್ಮ ಸಂಹರಿಸುವುದರ ಜೊತೆಗೆ ನ್ಯಾಯದ ಪರವಾಗಿ ನೆಲೆ ನಿಂತು ಅನ್ಯಾಯದ ವಿರುದ್ಧ ಹೋರಾಡಿ ಈ ವಿಶ್ವಕ್ಕೆ ಭಗವದ್ಗೀತೆಯನ್ನು ಬೋಧಿಸಿದ ಮಹಾನುಭಾವ ತನ್ನದೇ ಹಿಂದಿನ ಜನ್ಮದಲ್ಲಿ ಮರೆಯಲ್ಲಿ ನಿಂತು ವಾಲಿಯನ್ನು ಕೊಂದ ತಪ್ಪಿಗೆ ಈ ಜನ್ಮದಲ್ಲಿ ಬೇಟೆಗಾರನಾಗಿ ಹುಟ್ಟಿದ್ದ ವಾಲಿಯಿಂದ ತನ್ನ ಜೀವವನ್ನೇ ಕಳೆದುಕೊಂಡ ಮಹಾವಿಷ್ಣುವಿನ ಎಂಟನೇ ಅವತಾರವಾದ ಶ್ರೀಕೃಷ್ಣ ಪರಮಾತ್ಮ. ಹುಟ್ಟಿದ ಜೀವ ಸಾಯಲೇಬೇಕು. ಹುಟ್ಟಿದ ಮನುಷ್ಯ ನ್ಯಾಯ, ನೀತಿ, ಧರ್ಮದಿಂದ ಪ್ರಾಕೃತಿಕವಾಗಿ ಬದುಕಿ ಜೀವನ ಸಾಗಿಸುತ್ತಾ ಮುಕ್ತಿಯ ಮಾರ್ಗವನ್ನು ಸೇರಿಕೊಳ್ಳಬೇಕು ಎಂದು ತಿಳಿದ ತಿಳಿಸಿದ ಮಹಾಪುರುಷ ಸಮಾಜದ ಸಾಮಾನ್ಯ ಜನರಿಗೆ ಶಾಂತಿ ಮಂತ್ರವನ್ನು ಬೋಧನೆ ಮಾಡುವ ಮೂಲಕ ಎಲ್ಲೆಡೆ ಶಾಂತಿ ಸ್ಥಾಪಿಸಲು ಕಾರಣವಾದ ಶ್ರೀ ಮಹಾವಿಷ್ಣುವಿನ ಒಂಬತ್ತನೇ ಅವತಾರವಾಗಿ ಗೌತಮ ಬುದ್ಧರ ಕಥೆಯನ್ನು ತಿಳಿಸಲಾಗಿದೆ.
ಇನ್ನು ಮಹಾವಿಷ್ಣುವಿನ ಹತ್ತನೇ ಅವತಾರವಾಗಿ ಯುದ್ಧದಾಹಿಯಾದ ಭಗವಾನ್ ಕಲ್ಕಿಯು ರೆಕ್ಕೆ ಹೊಂದಿರುವ ಬಿಳಿಯ ಕುದುರೆಯನ್ನು ಏರಿ ಶಸ್ತ್ರಸಜ್ಜಿತನಾಗಿ ಬರುವುದಾಗಿ ಪ್ರಸ್ತುತ ಕಾಲ್ಪನಿಕವಾಗಿ ಉಲ್ಲೇಖಿಸಲಾಗಿದೆ. ಇದೇ ಸ್ನೇಹಿತರೆ ಭೂಮಿಯ ಉಗಮ ಮತ್ತು Dashavathara ದ ಕಥೆಯ ಕುರಿತಾದ ಸಂಕ್ಷಿಪ್ತ ಮಾಹಿತಿ. ಸ್ನೇಹಿತರೆ, ಮತ್ತೊಂದು ವಿಚಾರ, ನಮ್ಮ ಋಷಿಮುನಿಗಳ ಜ್ಞಾನ ಎಷ್ಟರ ಮಟ್ಟಿಗೆ ಇತ್ತೆಂದರೆ ಈ Dashavathara ದ ಕತೆ ಕೇಳಿದರೆ ಒಂದರಿಂದ ಹತ್ತು ಅವತಾರಗಳನ್ನು ಎಷ್ಟು ಸುಲಭವಾಗಿ ನೆನಪಿಟ್ಟುಕೊಳ್ಳಬಹುದೆಂದರೆ, ಒಂದನೆಯ ಅವತಾರ ನೀರಲ್ಲಿ ನೀರಿನಲ್ಲಿ ವಾಸಿಸುವ ಜಲಚರ ಅಂದರೆ ಮೀನು. ಎರಡನೇ ಅವತಾರವಾಗಿ ನೀರು ಮತ್ತು ಭೂಮಿಯಲ್ಲಿ ಎರಡರಲ್ಲೂ ವಾಸಿಸಬಲ್ಲ ಉಭಯಚರ ಜೀವಿಗಳು ಅಂದರೆ ಆಮೆ. ಮೂರನೇ ಅವತಾರವಾಗಿ ವರಾಹಸ್ವಾಮಿ, ನಾಲ್ಕು ಕಾಲುಗಳ ಪ್ರಾಣಿ, ಹಂದಿ ರೂಪ. ನಾಲ್ಕನೇ ಅವತಾರವಾಗಿ ಅರ್ಧ ಪ್ರಾಣಿ ಮತ್ತು ಅರ್ಧ ಮನುಷ್ಯನ ರೂಪ. ಐದನೇ ಅವತಾರವಾಗಿ ಕುಬ್ಜನಿಂದ ದೈತ್ಯವಾಗಿ ಬೆಳೆದ ಪೂರ್ಣ ಪ್ರಮಾಣದ ಮನುಷ್ಯ. ಆರನೇ ಅವತಾರವಾಗಿ ಜೀವನೋಪಾಯಕ್ಕೆ ಬೇಟೆಯನ್ನು ಅವಲಂಬಿಸಿದ ಮನುಷ್ಯ. ಏಳನೇ ಅವತಾರವಾಗಿ ನಾಗರಿಕತೆ ಕಲಿತು ಎಲ್ಲರ ಜೊತೆಗೂಡಿ ಬೆರೆತು ಬಾಳಿದ ಮನುಷ್ಯ ಶ್ರೀರಾಮಚಂದ್ರ ಪ್ರಭು. ಎಂಟನೇ ಅವತಾರವಾಗಿ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಣೆ ಮಾಡಿದ ಮನುಷ್ಯ ಶ್ರೀಕೃಷ್ಣ ಪರಮಾತ್ಮ. ಒಂಬತ್ತನೇ ಅವತಾರವಾಗಿ ಶಾಂತಿ ಮಂತ್ರ ಬೋಧನೆ ಮಾಡಿ ಮುಕ್ತಿ ಮಾರ್ಗ ಕಂಡುಕೊಂಡ ಮನುಷ್ಯ ಬುದ್ಧ. ಹತ್ತನೇ ಅವತಾರ ಇನ್ನೂ ಬಾಕಿ ಉಳಿದಿದೆ.
ಇನ್ನು ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ದೈತ್ಯ ಶಕ್ತಿಯಾದ ಚಂದ್ರನ ಕುರಿತಾದ ಮಾಹಿತಿ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಸದ್ಯಕ್ಕೆ ನಿಮ್ಮಿಂದ ವಿರಾಮ ಬಯಸುವ ನಿಮ್ಮ ಪ್ರೀತಿಯ ಪ್ರಕೃತಿ ಪುತ್ರ Adithya ಪೃಥ್ವಿಚಂದ್ರ. ನಮಸ್ಕಾರ, ಮತ್ತೆ ಭೇಟಿಯಾಗೋಣ.